ಶಬ್ದ, ಹೊರಗಿನ ವಿಚಾರವನ್ನು ಬಿಟ್ಟು ಕೇವಲ ನಿಮ್ಮ ಮೂಗಿನಲ್ಲಿ ಬರುವ ಉಸಿರನ್ನೇ ಗಮನಿಸಿ. ಉಸಿರು, ಉಸಿರು, ಉಸಿರು. ಎಸ್, ಕಣ್ಣನ್ನು ತೆರೆದು ನೆಲ ನೋಡಿ, ಆಮೇಲೆ ಮುಂದೆ ನೋಡಿ. ಈಗ ಎಲ್ಲರಿಗೂ ಒಂದು ಸಣ್ಣ ಪ್ರಶ್ನೆ, ಯಾರೋ ಪಕ್ಕದಲ್ಲಿ ಕೈ ಎತ್ತಿದ್ರು ಅಂದ್ಬಿಟ್ಟು ನೀವೇ ಎತ್ತಕ್ಕೆ ಹೋಗ್ಬೇಡಿ. ನಿಮ್ಗೆ ಏನಾಗಿದೆ ಅನುಭವನ ನೀವು ಹೇಳ್ಬೇಕು ಅಷ್ಟೇ. ನಮಗೆ ಎರಡು ಹೊಳ್ಳೆ ನಾಸಲ್ ಇದೆಯಲ್ಲ, ಎರಡು ಹೊಳ್ಳೆ, ಎರಡು ಹೋಲ್ ಇದೆಯಲ್ಲ ಹೊಳ್ಳೆ, ನನಗೆ ಎರಡರಲ್ಲೂ ಉಸಿರು ಬಂತು ಅನ್ನೋರು ಬಲಗೈ ಎತ್ತಿ. ಎಸ್, ಶಬಾಷ್ ಶಬಾಷ್, super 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 super. ಇಳಿಸಿ. ನನಗೆ ಒಂದರಲ್ಲೇ ಬಂತು ಅನ್ನೋರು ಕೈ ಎತ್ತಿ. ಎಸ್, ಇದು ಒಂದರಲ್ಲಿ ಬಂದಿರೋರು. ಎಡಗಡೆ ಬಂದಿರೋರು ಯಾರು? ಬರೀ ಎಡಗಡೆ ಮಾತ್ರ, ಬಲಗಡೆ ಮಾತ್ರ? ಎಸ್, ಇಳಿಸಿ. ನೋಡಿ, ನಲ್ವತ್ತು ವರ್ಷ, ಐವತ್ತು ವರ್ಷ, ಅರವತ್ತು ವರ್ಷ ಆಗೋ ಕೆಲವರೆಲ್ಲ ಅರವತ್ತೇ ದಾಟ್ಬಿಟ್ಟಿದೀವಿ. ನಮಗೆ ಇನ್ನೂ ಒಳಗಡೆ ಎರಡರಲ್ಲೂ ಉಸಿರು ಬರ್ತದ, ಒಂದರಲ್ಲೂ ಉಸಿರು ಬರ್ತದ ಗೊತ್ತಿಲ್ಲ. ಮಿಸ್ ವರ್ಲ್ಡ್ ಯಾರಾದರೂ, ಐಶ್ವರ್ಯ ಎಲ್ಲಾದರೂ, ಸಚಿನ್ ತೆಂಡೂಲ್ಕರ್ ಎಲ್ಲಿ ಬ್ಯಾಟ್ ಹೊಡೆದ, ಎಲ್ಲಿ ಬ್ಯಾಟ್ ಇಳಿಸ್ದ, ಯಾರ್ಯಾರು ಎಷ್ಟು ಸ್ಕೋರ್ ಹೊಡೆದ್ರು, ಯಾವ ಅಧ್ಯಕ್ಷ ಏನ್ ಮಾಡ್ದ ಅಂತೆಲ್ಲ ಗೊತ್ತು. ನಮ್ಮ ದೇಹದೊಳಗೆ ಏನ್ ನಡೀತಾ ಇದೆ ನಮ್ಗೆ ಗೊತ್ತಿಲ್ಲ. ನಮಗೆ ಎರಡು ನಾಸದಲ್ಲಿ ಒಟ್ಟಿಗೆ ಉಸಿರು ಯಾರಿಗೂ ಬರಲ್ಲ. ಎತ್ತದಲ್ಲ ಇಪ್ಪತ್ತೈದು ಜನ ಕೈನ, ಎರಡರಲ್ಲೂ ಉಸಿರು ಬಂತು. ನಮಗೆ ಒಂದೋ ಎಡಗಡೆ ಬರ್ತಾ ಇರ್ತದೆ, ಇಲ್ಲ ಬಲಗಡೆ ಬರ್ತಾ ಇರ್ತದೆ. ಎರಡರಲ್ಲೂ ಒಟ್ಟಿಗೆ ಏಕಕಾಲದಲ್ಲಿ ಉಸಿರು ಬರಲ್ಲ. ನಾವು ಖುಷಿಯಲ್ಲಿದ್ದಾಗ, ಸಂತೋಷದಲ್ಲಿದ್ದಾಗ, ಆನಂದದಲ್ಲಿದ್ದಾಗ, ಇನ್ನೇನು ನಿದ್ದೆ ಬರ್ತಾ ಇದೆ ಅಂದಾಗ ಎಡಗಡೆ ಉಸಿರು ಬರ್ತಾ ಇರ್ತದೆ, ಚಂದ್ರನಾಡಿ. ನಾವು ಟೆನ್ಷನ್ ಅಲ್ಲಿದ್ದಾಗ, ಆವೇಶದಲ್ಲಿದ್ದಾಗ, ಕೋಪ ಬಂದಾಗ, ಹಸಿವಾದಾಗ, ಜಿಗುಪ್ಸೆ ಬಂದಾಗ ನಮಗೆ ಬಲಗಡೆ ಉಸಿರು ಬರ್ತಾ ಇರ್ತದೆ, ಅದು ಸೂರ್ಯನಾಡಿ. ಗೊತ್ತಾಯ್ತಾ? ಕೆಲವರೆಲ್ಲ ಹೇಳ್ತಾರೆ ನನ್ನನ್ನು ಯಾರು ಅರ್ಥನೇ ಮಾಡ್ಕೊಂಡಿಲ್ಲ ಅಂತ. ನೀನೇ ಅರ್ಥ ಮಾಡ್ಕೊಂಡಿಲ್ಲ ಅಂದ್ಮೇಲೆ ಇನ್ನೊಬ್ರು ಹೆಂಗೆ ಅರ್ಥ ಮಾಡ್ಕೋತಾರೆ? ಇದು ನಲವತ್ತ ಎಂಟು ನಿಮಿಷಕ್ಕೆ ಒಂದು ಸರಿ ಅದರಲ್ಲಿ ಆ ಕಡೆ ಈ ಕಡೆ ಬದಲಾಗ್ತದೆ. ಯಾರಿಗೆ ಒಂದರಲ್ಲೇ ಎರಡೂವರೆ ಗಂಟೆ ಕಂಟಿನ್ಯೂ ಉಸಿರು ಬರ್ತಾ ಇದೆಯೋ ಅವ್ರಿಗೆ ಒಳಗಡೆ ಕ್ರಾನಿಕ್ ಡಿಸೀಸ್ ಇದೆ ಅಂತ ಅರ್ಥ. ಈ ಎಡಗಡೆದು ಬಲಗಡೆಗೆ, ಬಲಗಡೆದು ಎಡಗಡೆಗೆ ಯಾವಾಗ ಚೇಂಜ್ ಆಗ್ತದೆ ನಿನ್ನ ಮನಸ್ಥಿತಿಯ ಮೇಲೆ ಚೇಂಜ್ ಆಗ್ತದೆ. ಖುಷಿಯಲ್ಲಿದ್ದಾಗ ಎಡಗಡೆ ಬರ್ತಾ ಇರ್ತದೆ. ಒಂದ್ ಪಾರ್ಟಿಗೆ ಹೋಗಿದ್ದೀರಿ, ಖುಷಿಯಾಗಿದ್ದೀರಿ, ಎಲ್ಲಾ ಸ್ನೇಹಿತರು ಸಿಗ್ತಾ ಇದಾರೆ, ಇನ್ನೇನು ಘಮ ಘಮ ಅಂತ ಇದೆ, ಊಟ ಮಾಡ್ಬೇಕು, ಒಂದು ಫೋನ್ ರಿಂಗ್ ಆಗ್ತದೆ, ಹುಷಾರಿಲ್ಲರ ಅಜ್ಜಿ ಹೋಗ್ಬಿಟ್ರು ಅಂತಾರೆ. ಏನಾಗ್ತದೆ? ಎಡಗಡೆ ಇರೋ ಉಸಿರು ಬಲಗಡೆಗೆ ಬರ್ತದೆ. ಯಾಕೆ? ಟೆನ್ಷನ್ನು, ಕೋಪ, ಅಯ್ಯೋ ಊಟ ಮಾಡೋ ಟೈಮ್ಗೆ ಈ ಸುದ್ದಿ ಬಂತ.
ಆಯ್ತು, ಏನೋ ಮಾಡಿದ್ ಕಷ್ಟಪಟ್ಟು ಅಜ್ಜಿ ತಾನೇ ಅನ್ಬಿಟ್ಟು ಊಟ ಗೀಟ ಎಲ್ಲ ಮಾಡ್ಕೊಂಡು ಹೋಗ್ತೀವಿ, ಬಿಡ್ತೀವಾ? ಊಟ ಮಾಡೋದು ಬಿಡಕ್ಕಾಗ್ತದ? ಉಸಿರಾಡೋದು ಬಿಡ್ಬೋದು ಬೇಕಾದ್ರೆ, ಊಟ ಮಾಡೋದು ಬಿಡಕ್ಕಾಗಲ್ಲ. ಬರ್ತೀರಿ ಎಡಗಡೆ, ಆಯ್ತು ಊಟ ಆಯ್ತಲ್ವಾ ಇನ್ನೇನು ಹೋಗೋಣ ಅಂತ ಬರ್ತೀರಿ, ಎಡಗಡೆ ಉಸಿರು ಬರ್ತಾ ಇರ್ತದೆ ಖುಷಿಯಾಗಿ. ಕಾರ್ ಹತ್ರ ಬರ್ತೀರಿ, ಅಲ್ಲಿ ಕೀ ಹಾಕ್ಬೇಕಾದ್ರೆ ಜೋಬಲ್ಲಿ ಕೈ ಹಾಕ್ತೀರಿ, ಕೀ ಇಲ್ಲ. ಎಡಗಡೆ ಇರೋ ಉಸಿರು ಎಲ್ಲಿ ಹೋಯ್ತು? ಕಾ ಕೀ ಇಲ್ವಲ್ಲ, ಎಲ್ಲೋಯ್ತು? ಅಲ್ಲಿ ಆ ಮುದ್ಕವನ್ ಬೇರೆ ಹೋಗಿ ನೋಡಕ್ ಹೋಗ್ಬೇಕಲ್ಲ, ಕೀ ಇಲ್ಲ, ಟೆನ್ಷನ್ ಜಾಸ್ತಿ ಆಯ್ತು, ಉಸಿರು ಎಲ್ಲಿಗಂತೂ ಬಲಗಡೆ ಬಂತು. ಆಮೇಲೆ ಆ ಕಡೆ ಈ ಕಡೆ ನೋಡ್ತೀರಿ, ನಿಮ್ಮ ನಾಲ್ಕನೇ ವರ್ಷದ ಮಗನ ಕೈಯಲ್ಲಿ ಕೀ ಕಾಣಿಸ್ತದೆ. ಟೆನ್ಷನ್ ಏನಾಯ್ತು? ಹೋಯ್ತು. ಕೀ ಅವನ ಕೈಯಲ್ಲಿ ಇದೆಯಲ್ಲ, ಬಲಗಡೆ ಉಸಿರು ಎಲ್ಲಿಗೋಯ್ತು? ನಿಮ್ಮ ಮನಸ್ಥಿತಿಗೆ ತಕ್ಕ ಹಾಗೆ ನಿಮ್ಮ ಉಸಿರಾಟ ಬದಲಾಗ್ತದೆ. ಅರ್ಥ ಆಯ್ತಾ? ಆ ಅರ್ಥ ಆಯ್ತಾ? ಅದಕ್ಕೆ ನೀವು ಯಾವಾಗಲೂ ಸಕಾರಾತ್ಮಕವಾಗಿ ಪಾಸಿಟಿವ್ ಆಗಿದ್ದಾಗ ನಿಮ್ಮ ಆರೋಗ್ಯ ಬಹಳ ಚೆನ್ನಾಗಿರ್ತದೆ. ನೀವು ಟೆನ್ಷನ್ನು, ದ್ವೇಷ, ಏನೇನೋ ಒಳಗಡೆ ಜಲಸಿ ಇಟ್ಕೊಂಡಿದ್ರೆ ಫಸ್ಟ್ ನಿಮ್ಮ ಆರೋಗ್ಯ ಕೆಡೋದು. ನಿಮ್ಮ ಹೊಟ್ಟೆಯ ಕಿಚ್ಚು ಯಾರನ್ನ ಸುಡುತ್ತೆ? ನಮ್ಮನ್ನೇ ಸುಡುತ್ತೆ. ಯಾರ ಮೇಲೂ ದ್ವೇಷವನ್ನ ಎಳೆಯಬೇಡಿ, ಜಾಸ್ತಿ ರಿವೆಂಜ್ ಇಟ್ಕೊಳಕ್ ಹೋಗ್ಬೇಡಿ, ಅದು ನಿಮ್ಮ ಮೇಲೆ ತುಂಬಾ ದುಷ್ಪರಿಣಾಮ ಬೀರ್ತದೆ. ಆಹಾರವನ್ನು ತಿನ್ನಬೇಕಾದ್ರೆ, ಊಟ ಮಾಡ್ಬೇಕಾದ್ರೆ ಆ ಪ್ಲೇಟಲ್ಲಿ ಹಾಕಿದ ಊಟವನ್ನ ದೃಷ್ಟಿ ಇಟ್ಟು ಒಂದು ನಿಮಿಷ ಎರಡು ನಿಮಿಷ ನೋಡಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಇದನ್ನ ತಯಾರು ಮಾಡಿದವ್ರಿಗೆ, ಬೆಳೆಸಿದವ್ರಿಗೆ, ತಂದು ಕೊಟ್ಟವ್ರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ, ಇದನ್ನ ನಾನು ಸೇವಿಸಿದ ಮೇಲೆ ನನ್ನ ದೇಹದಲ್ಲಿ ಪಾಸಿಟಿವ್ ಎನರ್ಜಿ ಫ್ಲೋ ಆಗಲಿ ಅಂತ ಹೇಳ್ಬಿಟ್ಟು ತಿನ್ನಿ. ಅದು ತುಂಬ ಚೆನ್ನಾಗಿ. ಅದಕ್ಕೆ ಸಹನಾ ಭವತೋ ಸಹನಾ ಭುನಂತೋ ಸಹ ವೀರ್ಯಂ ಕರವ ಮೊದಲು ಯಾಕೆ ಶ್ಲೋಕ ಹೇಳಿಸ್ತಾ ಇದ್ದಿದ್ದು. ಈಗ ಎಲ್ಲರೂ ಸಭೆಯಲ್ಲಿ ಕೂತಿರ್ತಾರೆ, ಅವ್ರು ಊಟ ಮಾಡೋರು ಮಾಟ ಮಾಡ್ತಾರೆ, ಇಲ್ಲಿ ತಿನ್ನೋ ತಿಂತಾನೆ ಹೋಗ್ತಾನೆ ಇರ್ತಾರೆ. ಈಗ ನೀವು ಮದುವೆಗಳು ನೋಡ್ಬೇಕು ನೀವು. ನಾನು ಯಾವುದೋ ಒಂದು ಟೈಮ್ನಲ್ಲಿ ಬೆಂಗಳೂರಿಗೆ ಒಂದು ಮದುವೆಗೆ ಹೋಗಿ ಬಂದಿದ್ದು, ಇವತ್ತು ನನಗೆ ಒಳಗಡೆ ಒಂದು ನೋವಿದೆ. ಮದುವೆಯಲ್ಲಿ ಅಲ್ಲಿ ಗಂಡು ಹೆಣ್ಣು ಪಕ್ಕದಲ್ಲಿ ತಂದೆ ತಾಯಿ ಯಾರೋ ಬಂದು ಮಾತಾಡ್ಸ್ಬೇಕಲ್ಲ, ಅವ್ರು ಅಲ್ಲಿ ಇರಲ್ಲ, ಅವ್ರು ಅಲ್ಲಿ ಇರ್ತಾರೆ ಸ್ಟೇಜ್ ಮೇಲೆ. ಮದುವೆಗೆ ಯಾರು ಬಂದ್ರು ಯಾರು ಹೋದ್ರು ಗೊತ್ತಿಲ್ಲ, ಎಲ್ಲ ಕ್ಯಾಟ್ರಿಂಗ್ ಕೊಟ್ಬಿಟ್ಟಿದ್ದಾರೆ, ಎಲ್ಲ ಪ್ಯಾಕೇಜು. ಕೆಳಗಡೆ ನೆಲದ ಅಂಡರ್ ಗ್ರೌಂಡ್ ಅಲ್ಲಿ ಊಟ ಊಟ ಮಾಡ್ಕೊಂಡು ಹಂಗೆ ಮಾಯ. ಏನಾಗಿದೆ ವ್ಯವಸ್ಥೆ? ಮೊದಲೆಲ್ಲ ಮದುವೆ ಮನೇಲೆ ನೆಂಟರುಗಳನ್ನೆಲ್ಲ ಮಾತಾಡಿಸ್ತಾ ಇದ್ದಿದ್ದು, ಬಡ್ಸೋರೆಲ್ಲ ಯಾರು ಬಡಿಸ್ತಿದ್ರು? ಪ್ರೀತಿಯಿಂದ ಬಡಿಸ್ತಾ ಇದ್ರು. ಅದಕ್ಕೆ ನೀವು ಮನೇಲೇ ಮಾಡಿದ ಅಡಿಗೆನ ಯಾಕೆ ತಿನ್ಬೇಕಂದ್ರೆ, ಆ ಮನೇಲಿ ಅಡಿಗೆ ಮಾಡೋರು ಒಂದು ನಿಮ್ಮ ಶ್ರೀಮತಿ ಆಗಿರ್ತಾರೆ, ಇಲ್ಲ ನಿಮ್ಮ ತಾಯಿ ಆಗಿರ್ತಾರೆ. ಅವ್ರ ಆಹಾರವನ್ನು ತಯಾರು ಮಾಡುವಾಗ ಬಹಳ ಪ್ರೀತಿಯಿಂದ, ಇದು ನನ್ನ ಮಕ್ಕಳು ತಿನ್ಲಿ, ನಮ್ಮ ಯಜಮಾನರು ತಿನ್ಲಿ ಅಂತ ಹೇಳೋ ಪ್ರೀತಿಯಿಂದ ಮಾಡ್ತಾರೆ. ಅದ್ರ ಮೇಲೆ ಆಹಾರದ ಮೇಲೆ ಹೆಚ್ಚು ಪ್ರೀತಿ ಇರ್ತದೆ, ಅದು ತಿಂದವ್ರ ಮೇಲೆ ಒಳ್ಳೆ ಪರಿಣಾಮ ಬೀರ್ತದೆ. ಹೋಟ್ಲವನು ಏನ್ ಮಾಡ್ತಾನೆ, ಎರಡು ಕೆ ಜಿ ಹಾಕಿದ್ದೀನಿ, ಒಂದ್ ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ, ಹದಿನೈದು ಪ್ಲೇಟ್ ಆದ್ರೆ ಇಷ್ಟ ಆಗುತ್ತೆ, ಹದಿನೆಂಟು ಪ್ಲೇಟ್ ಆದ್ರೆ ಇಷ್ಟ ಆಗುತ್ತೆ, ತಿಂದ್ರೆ ತಿಂತಾರೆ, ಬಿಟ್ರೆ ಬಿಡ್ತಾರೆ, ಬಿಡು ಅಂದ್ಬಿಟ್ಟು ಏನ್ ಮಾಡ್ತಾನೆ, ಅದು ಇದು ಟಕ ಟಕ ಅಂತ ಹಾಕ್ತಾನೆ, ಅವ್ನು ಮಾಡ್ತಾನೆ, ಪ್ಲೇಟಲ್ಲಿ ತಂದು ಕೊಡ್ತಾನೆ. ಅದು ನೆಗೆಟಿವ್ ಎನರ್ಜಿ. ಅದಕ್ಕೆ ಹೊರಗಡೆ ಆಹಾರವನ್ನು ದಯಮಾಡಿ ಯಾರು ತಿನ್ಬೇಡಿ.
ಗೊತ್ತಾಯ್ತಾ? ಮನೆಯಲ್ಲಿ ಗಂಜಿ ಮಾಡ್ಕೊಂಡು ಬೇಕಾದ್ರೆ ತಿನ್ನಿ, ಮನೆಯದೇ ತಿನ್ನಿ. ಈಗ ನಮ್ಮ ಈ ಉಸಿರಾಟವನ್ನು ಸರಿಪಡಿಸ್ಕೊಳ್ಳೋಕೆ ಅಸ್ತಮ, ದಮ್ಮು, ಕೆಮ್ಮು, ವೀಸಿಂಗು, ಸೈನಸ್ಸು ಅನೇಕ ಸಮಸ್ಯೆಗಳನ್ನ ಸರಿಪಡಿಸ್ಕೊಳ್ಳೋಕೆ ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಋಷಿಮುನಿಗಳು ನಮಗೆ ಜಲನೇತಿ ಅಂತ ಒಂದು ಪಾಠ ಕೊಟ್ಟಿದ್ದಾರೆ. ಅದೇ ಕರೋನಾ ಬಂದಂಥ ಸಮಯದಲ್ಲಿ ನಿಮಗೆ ತುಂಬಾ ಸರಳ, ತುಂಬಾ ಸರಳ. ಅದನ್ನ ಬೆಂಗಳೂರಿನಲ್ಲಿ ನಿಮಗೆ ಹನುಮಂತ ನಗರದಲ್ಲಿ ಸ್ವಾಮಿ ವಿವೇಕಾನಂದವ್ರ ಕೇಂದ್ರ ಇದೆ, ಕೇಳಿದರೆ ಹೆಸರು? ಜಿಗಣಿಯವ್ರ ದೊಡ್ಡ ಆಶ್ರಮ ಇದೆ. ಅಲ್ಲಿ ನೂರು ಎಕರೆ ಜಾಗವನ್ನು ಸರ್ಕಾರ ಅವ್ರಿಗೆ ಕೊಟ್ಟಿದೆ ದಾನವಾಗಿ. ಅವ್ರು ಏನಂತ ಹೇಳಿದ್ದಾರೆ ಅಂದ್ರೆ, ನಾವು ಬಡವರಿಗೆಲ್ಲ ಯೋಗ ಹೇಳ್ಕೊಡ್ತೀವಿ ಅಂತ ಅವರು ಆ ಜಾಗವನ್ನು ತಗೊಂಡಿರೋದು. ಆದ್ರೆ ಅವ್ರು ಯಾರು ಬಡವರಿಗೆ ಹೇಳ್ಕೊಡ್ತಾರೆ ಅಂದ್ರೆ, ಹನುಮಂತ ನಗರದ ಆಫೀಸಲ್ಲಿ ಇಪ್ಪತ್ತೊಂದು ಸಾವಿರ ರೂಪಾಯಿ ಕಟ್ಟಿದ್ರೆ ಜಿಗಣಿಯಲ್ಲಿ ಆಶ್ರಮದ ಗೇಟು ತೆಗೀತದೆ. ಇಪ್ಪತ್ತೊಂದು ಸಾವಿರ ರೂಪಾಯಿ ಕೊಡುವಂತ ಬಡವರಿಗೆ ಅವರು ಅಲ್ಲಿ ಏನ್ ಮಾಡ್ತಾರೆ, ಅಲ್ಲಿ ಜಲನೇತಿ ಹೇಳೋರಿಗೆ ಮೂರು ದಿನ ಅಡ್ಮಿಟ್ ಮಾಡ್ಕೊಳ್ತಾರೆ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮಲ್ಲಿ ಭ್ರಷ್ಟಾಚಾರ, ಸ್ವಾಮಿಗಳು, ಸನ್ಯಾಸಿಗಳು, ಆಧ್ಯಾತ್ಮಿಕದವರು ಏನ್ ಮಾಡ್ತಾ ಇದ್ದಾರೆ ಅನ್ನೋದು ನಿಮ್ಗೆ ಗೊತ್ತಾಗ್ಲಿ. ನಮಗೆ ಅವರಿಂದ ಏನ್ ಆಗ್ಬೇಕಾಗಿದ್ದೇನಿಲ್ಲ, ನಿಮ್ಮ ರಾಜಕಾರಣಿಗಳಿಂದಾನೂ ಏನ್ ಆಗ್ಬೇಕಾಗಿದೆ ನಮ್ಗೇನಿಲ್ಲ, ಒಬ್ಬ ಕೃಷಿ ಅಧಿಕಾರಿಯಿಂದಾನೂ ನಮ್ಗೆ ಏನ್ ಆಗ್ಬೇಕಾಗಿದೆ ಏನಿಲ್ಲ. ನಾವು ಮೊದಲೇ ತೀರ್ಮಾನ ಮಾಡಿದೀವಿ, ಯಾರು ಸನ್ಮಾನ, ಪ್ರಶಸ್ತಿ, ಏನು ರಿಸೋರ್ಸ್ ಪರ್ಸನ್ ಕೊಡ್ತಾರಲ್ಲ, ಏನೋ ದುಡ್ಡು ಗಿಡ್ಡ ಕೊಡ್ತಾರಲ್ಲ, ಅವೆಲ್ಲ ನಮ್ಗೆ ಬೇಡ ಅಂತ ತೀರ್ಮಾನ ಮಾಡಿದೀವಿ. ಅದಕ್ಕೆ ನಾವು ಇದೆಲ್ಲ ನೀವು ಮಾತಾಡ್ತಾ ಇದ್ದೀವಿ. ಒಂದು ಊರು ಒಳಗಡೆ ಒಬ್ಬ ರಾಜ ಹೋಗ್ತಾ ಇರ್ತಾನೆ. ಯಾರು? ರಾಜ ಹೋಗ್ತಾ ಇರ್ತಾನೆ. ಹೋಗ್ತಾ ಇರುವಾಗ ಒಬ್ಬ ಕಾಲು ಚಾಚ್ಕೊಂಡು ಕೂತಿರ್ತಾನೆ. ಅವನ್ನ ಕೇಳ್ತಾರೆ, ನಾನು ಯಾರು ಗೊತ್ತಾ? ಹೇಳ್ತಾನೆ ರೈತ, ಗೊತ್ತು ಅಂತಾನೆ. ಮತ್ತೆ ಅಂತಾನೆ ಅವನು. ಅಂದ್ರೆ ನಾನು ಯಾರು ಅಂತ ಗೊತ್ತಾಗಿದ್ದು ನೀನೇನ್ ಮಾಡಿದ್ಯಾ, ಕಾಲು ಚಾಚ್ಕೊಂಡು ಕೂತಿದ್ಯಾ ಅಂತ ಅವನು ಕೇಳ್ತಾನೆ. ಮತ್ತೆ ಅಂತಾನೆ. ಮತ್ತೇನಿಲ್ಲ, ನಾನು ಕೈ ಚಾಚೋದು ಬಿಟ್ಟಿದ್ದೀನಿ ಅಂತಾನೆ. ನಾನು ಕೈ ಚಾಚ್ತಾ ಇಲ್ವಲ್ಲ, ಅದರಿಂದ ಕಾಲು ಚಾಚಲು ಕೂತೀನಿ ನಾನು. ಅವನೇನ್ ಮಾಡಕ್ಕಾಗ್ತದೆ ನೀವು? ಅದ್ ಯಾರೋ ಏನಂತಾರೆ, ಹೂ ಅನ್ನೋ ಯಾರು ಬಂದ್ರು ಏನ್ ಮಾಡಕ್ಕಾಗಲ್ಲ ಅವನು. ಏನಾದ್ರು ಕೇಳಿದ್ಕೆಲ್ಲ ಹೂ ಅನ್ಲಿ ಅವನು. ಅವ್ನು ಯಾರು ಏನ್ ಮಾಡ್ಕೊ, ಆನೆ ಬಂದ್ರು ಅವ್ನು ಇಳಿಯಕ್ಕಾಗಲ್ಲ. ನಾಲ್ಕು ಆನೆ ಕಟ್ಟಿ ಹೇಳಿದ್ರು ಅವ್ನು ಬರಕ್ಕಾಗಲ್ಲ. ಯಾಕಂದ್ರೆ ಅವ್ನು ಹೂ ಅಂತ ಅವನಲ್ಲ, ಅವ್ನು ಆಗಲ್ಲ ಅಂತ ತಾನೇ ನೀವು ಎಳಿಯಕ್ ಹೋಗೋದು. ಹೂ ಅನ್ನೋ ನೀವು ನೀವು ಆನೆ ಕಟ್ಟಿ ಹೇಳ್ತೀರಿ. ಹಾಗೆ ನಾವು ಯಾರಿಗೂ ಮುಲಾಜಿ ಇಟ್ಕೊಳ್ಬಾರ್ದು. ಮುಲಾಜಿ ಇಟ್ಕೊಳ್ದೆ ಇದ್ದಾಗಲೇ ನಿಮ್ಮ ಬಾಯಲ್ಲಿ ಸತ್ಯ ಬರಕ್ ಸಾಧ್ಯ. ಏ ಅಧಿಕಾರಿಗಳನ್ನ ಚೆನ್ನಾಗಿ ಇಟ್ಕೊಳ್ಬೇಕು, ಪೊಲಿಟಿಷಿಯನ್ಸ್ ಚೆನ್ನಾಗಿ ಇಟ್ಕೊಳ್ಬೇಕು. ನಮ್ಮ ಈ ಜಾಗಕ್ಕೆ ಕೇಂದ್ರ ಸರ್ಕಾರ ಹರಳುಪ್ಪನ್ನ ಹಾಕ್ಬೇಕು. ಹರಳುಪ್ಪು, ಹರಳುಪ್ಪು ಅಂದ್ರೆ ಕಲ್ಲುಪ್ಪು, ಕಲ್ಲುಪ್ಪನ್ನ ಹಾಕೋಬೇಕು. ಕಲ್ಲುಪ್ಪನ್ನ ಒಂದಿಷ್ಟು, ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕೋಬೇಕು. ಒಂದು ಲೋಟಕ್ಕೆ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕೋಬೇಕು. ಉಪ್ಪು ಹಾಕೊಳ್ಬೇಕು, ಹಾಕೊಳ್ಳೇಬೇಕು ಉಪ್ಪು. ಯಾಕೆ ಹಾಕೊಳ್ಬೇಕಂದ್ರೆ, ನೀವು ಜಲನೇತಿ ಮಾಡುವಾಗ ನಿಮ್ಗೊಂದು ಭಯ ಇರ್ತದೆ, ನಾನು ಮಾಡ್ತಾ ಇರೋ ಜಲನೇತಿ ನೀರು ನೆತ್ತಿಗೆ ಹತ್ತು ಬಿಡ್ತದಾ? ಇದು ಸೈನ್ಸ್ ಅಷ್ಟೇ, ಇನ್ನೇನಿಲ್ಲ.
ಇದನ್ನ ಹೀಗೆ ನೀವು ಕಲ್ಸ್ಕೋಬೇಕು, ಅದು ಕರಗಬೇಕದು. ಎಷ್ಟು ಬೆಚ್ಚಗಿರ್ಬೇಕಂದ್ರೆ ನಮ್ಮ ದೇಹಕ್ಕೆ ಉಗುರು ಬೆಚ್ಚಿಗೆ ಅಂತಾರಲ್ಲ, ಒಂದಿಬ್ರಿಗೆ ಹಾಕ್ತೀನಿ ಉಗುರು ಬೆಚ್ಚಿಗೆ ನೀರು. ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಮನೇಲಿ ಹೋಗ್ಬಿಟ್ಟು ಬೆಚ್ಚಿಗೆ ನೀರಾ ತಣ್ಣೀರಾ ಬಿಸಿನೀರಾ ಅಂತೆಲ್ಲ ಕೇಳಬೇಡಿ. ಹಾ, ಉಗುರು ಬೆಚ್ಚಿಗೆ ನೀರು, ನಮ್ಮ ದೇಹ ಎಷ್ಟು ಬಿಸಿ ಇರುತ್ತೆ ಅಷ್ಟು ಬಿಸಿ ಇದ್ರೆ ಸಾಕು. ಆಮೇಲೆ ಈ ಡಬ್ಬವನ್ನ ಸ್ವಲ್ಪ ನೀರ್ ಹಾಕಿ ವಾಶ್ ಮಾಡ್ಕೋಬೇಕು, ನೀರನ್ನ ವಾಶ್ ಮಾಡ್ಕೋಬೇಕು. ಇದಕ್ಕೆ ಉಪ್ಪು ಮಿಶ್ರ ಮಾಡಿರುವ ನೀರನ್ನ, ಉಗುರು ಬೆಚ್ಚಿಗೆ ನೀರನ್ನ ಈ ಡಬ್ಬಕ್ಕೆ ಹಾಕೋಬೇಕು. ಒಂದು ಇನ್ನೂರ ಐವತ್ತು ಎಮ್ ಎಲ್ ನೀರಿದ್ರೆ ಸಾಕು. ಮಾಡೋದು ಇದು ಬಹಳ ಸುಲಭ, ಬಹಳ ಈಸಿ, ಬಹಳ ಈಸಿ ಇದು. ಇದಕ್ಕೆ ಮೂರ್ ದಿನ ನಾಲ್ಕು ದಿನ ಅಲ್ಲಿ ಅಡ್ಮಿಟ್ ಆಗ್ಬೇಕು ಅಂತೇನಿಲ್ಲ, ಬಹಳ ಸುಲಭ ಇದು. ನೋಡ್ಕೊಳ್ಳಿ, ಹೀಗೆ ಹಿಡ್ಕೊಳ್ಳುವಾಗ ಹೀಗೆ ಹಿಡ್ಕೊಳ್ಬೇಕು. ಇಲ್ಲಿ ಹಿಡ್ಕೊಳಕ್ ಒಂದು ಜಾಗ ಇದೆ. ಎಲ್ಲರ ಕೈಲೂ ಮಾಡಿಸ್ತೀನಿ ಈಗ, ನೀವು ಮಾಡಕ್ ತಯಾರಾಗಿರಿ. ಯಾರ ಕೈಲಿ ಮಾಡಿಸ್ತೀನಿ ಅಂದ್ರೆ, ನನ್ನನ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ಈ ಡಬ್ಬನೂ ನಾನೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ನನಗೆ ಜಲನೇತಿ ಬಗ್ಗೆ ಗೊತ್ತೇ ಇಲ್ಲ ಅನ್ನೋರ್ ಕೈಲಿ ಮಾಡಿಸ್ತೀನಿ. ಈ ಕೆಲವರೆಲ್ಲ ಏನ್ ಮಾಡಿಸ್ತಾರೆ ಅಂದ್ರೆ, ಯಾರೋ ಅವ್ರು ಗೊತ್ತಿರೋ ಕೈಲಿ ಮಾಡಿಸ್ಬಿಟ್ಟು ಶಬಾಷಿಗಿರಿ ತಗೊಳ್ತಾರೆ. ಅದು ಬೇಡ ನಮ್ಗೆ. ಈ ಡಬ್ಬನೇ ಫಸ್ಟ್ ನೋಡ್ತಾ ಇರೋದು, ನನ್ನನ್ನು ಯಾರು ನೋಡಿಲ್ಲ ಅನ್ನೋರು ಅವ್ರು ಬನ್ನಿ, ನಿಮ್ ಕೈಲಿ ನಾನು ಮಾಡಿಸ್ತೀನಿ. ಇದು ಮಾಡ್ಬೇಕಾದ್ರೆ ಹೀಗೆ ಹಿಡ್ಕೋಬೇಕು, ಮೂಗನ ಸ್ವಲ್ಪ ಅಂತ ಕ್ಲೀನ್ ಮಾಡ್ಕೋಬೇಕು ಜೋರಾಗಿ. ಸ್ವಲ್ಪ ನೀರನ್ನ ಬಿಟ್ಬಿಡ್ಬೇಕು. ನೋಡಿ ಈಗ ಅವ್ರು ಶುರು ಮಾಡ್ಬಿಟ್ರು. ಹಿಂಗ್ ನೀರನ್ನ ಹಿಂಗ್ ಬಿಡ್ಬೇಕು, ಸ್ಟ್ರೈಟ್ ನಿಂತ್ಕೋಬೇಕು, ಮೂರ್ ನೋಡಲೆ ಲೈಟ್ ಆಗಿ ಸೇರ್ಸ್ಕೋಬೇಕು, ಮುಂದಕ್ಕೆ ಬಗ್ಬೇಕು, ಲೆಫ್ಟ್ಗೆ ಟರ್ನ್ ಮಾಡ್ಬೇಕು ಅಷ್ಟೇ, ಇನ್ನೇನಿಲ್ಲ. ಉಸಿರು ಎಳ್ಕೊಳ್ಳೋದ, ಉಸಿರು ಬಿಡೋದ, ದಮ್ ಕಟ್ಕೊಳ್ಳೋದ ಅವೆಲ್ಲ ಏನ್ ಮಾಡಕ್ ಹೋಗ್ಬೇಡಿ, ಆರಾಮಾಗಿರಿ, ಅದ್ರ ಪಾಡಿಗೆ ಅದು ಬರ್ತದೆ. ಇದು ಪೂರ್ತಿ ಒಂದು ಡಬ್ಬ ಮಾಡ್ಬೋದು, ನಿಮ್ಗೆ ತೋರಿಸುವಾಗ ಅರ್ಧ ಅರ್ಧ ಮಾಡಿ ತೋರಿಸ್ತೀನಿ. ಪುನಃ ಇದು ಎಡಗಡೆಗೆ ಮಾಡುವಾಗ ಎಡಗೈಲಿ ಹೀಗೆ ಇಟ್ಕೊಳ್ಬೇಕು, ಸ್ಟ್ರೈಟ್ ನಿಂತ್ಕೋಬೇಕು, ಮೂರ್ ನೋಡಲೆ ಸೇರಿಸ್ಕೋಬೇಕು, ಮುಂದೆ ಬಗ್ಗೋದು.
ಮೇಲೆ ಮಾಡೋದು ನಿಮ್ಗೆ ಕಾಣಿಸ್ತು, ಒಳಗಡೆ ಒಂದು ಪ್ರಪಂಚನೇ ಓಪನ್ ಆಗ್ತದೆ. ಅದೇನು ಓಪನ್ ಆಗ್ತದೆ ಅಂತ ಹೇಳಿ ನೀವು ಮಾಡಿದ ಮೇಲೆ ಗೊತ್ತಾಗ್ತದೆ. ಇದು ಮಾಡೋದ್ರಿಂದ ಮೈಗ್ರೇನ್ ನಮ್ಮ ಲೈಫಲ್ಲಿ ಬರಲ್ಲ, ಕಣ್ಣಿನ ದೃಷ್ಟಿ ಬಹಳ ಚೆನ್ನಾಗಿರ್ತದೆ, ಮೆದುಳು ಬಹಳ ಚುರುಕಾಗ್ತದೆ. ಅದು ಓದೋ ಮಕ್ಕಳಿಗೆ, ನೆನಪು ಶಕ್ತಿ ಇಲ್ದಿರೋರಿಗೆ ಇದು ತುಂಬಾ ತುಂಬಾ ಒಳ್ಳೆಯದು. ಆಮೇಲೆ ಈ ಕರೋನಾ ಬಂದು ಮೂರು ದಿನ ಇಲ್ಲಿ ನಿಂತ್ಕೊಳ್ತದೆ, ನಾಲ್ಕು ದಿನ ಹೊರಗಡೆ ಹೋಗ್ತದೆ ಅಂತ ಕಥೆ ಇತ್ತಲ್ಲ, ಅದಕ್ಕೆಲ್ಲ ಬೆಸ್ಟ್ ಏನಂದ್ರೆ ಇದು ಥ್ರೋಟ್ ಇನ್ಫೆಕ್ಷನ್ ಇದ್ರೂ ಹೋಗ್ತದೆ. ಕೆಲವರಿಗೆ ಸ್ಮೆಲ್ಲು ಏನಂತ ಸ್ಮೆಲ್ ಅಂತ ಗೊತ್ತಾಗಲ್ಲ, ಇನ್ನು ಕೆಲವರಿಗೆ ಏನೋ ತಿನ್ನುವಾಗ ಏನ್ ತಿಂತಾ ಇದ್ದೀನಿ ಅಂತ ರುಚಿ ಗೊತ್ತಾಗಲ್ಲ. ಇನ್ನು ಕಿವಿಯ ಎಲ್ಲಾ ತರದ ಸಮಸ್ಯೆಗಳಿಗೆ ಈ ಜಲನೇತಿ ತುಂಬಾ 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 ಪವರ್ಫುಲ್. ಈಗ ಮೊದಲು ಕೆಂಪೇಗೌಡ, ಆಮೇಲೆ ಮಧುಕರಿ ನಾಯಕ, ಸಂಗೊಳ್ಳಿ ರಾಯಣ್ಣ ಇಂಥವ್ರು ಮುಂದೆ ಬನ್ನಿ, ಒಂದು ನಾಲ್ಕು ಜನ ಬನ್ನಿ. ನನ್ನ ನೋಡೇ ಇಲ್ಲ, ಡಬ್ಬನ್ನು ನೋಡಿಲ್ಲ ಅನ್ನೋರು ಬನ್ನಿ. ಅಂದ್ರೆ ವೀರಾದಿ ವೀರರು ಬನ್ನಿ ಅಂತ. ಹಾ, ಇಲ್ಲಿ ಇದು ಮಾಡೋದು ಏನಪ್ಪಾ ಅಂದ್ರೆ ಬಹಳ ಮೆಥಡ್ ಮಾಡೋ ಈಸಿ, ಮೆಥಡ್ ಮೇಲೆ ಇರೋದಷ್ಟೇ. ಕಾಲು ಹತ್ತತ್ರ ಇರ್ಲಿ, ಹತ್ತತ್ರ ಇರ್ಲಿ, ಕಾಣಿಸುತ್ತೆ ಎಲ್ಲರಿಗೂ? ಕಾಣಿಸುತ್ತೆ. ಈಗ ಮೂಗನ್ನ ಅಂತ ಬಿಡ್ಕೊಳ್ಳಿ, ಹೊಡೀರಿ ಜೋರಾಗಿ, ಜೋರಾಗಿ ಹೊಡೀರಿ, ಸ್ವಲ್ಪ ಏನೋ ಉಪ್ಪು ಬರ್ತದೆ ಅಷ್ಟೇ. ಆಯ್ತಾ? ಕ್ಲೀನ್ ಮಾಡ್ಕೊಂಡ್ರಾ? ಸ್ಟ್ರೈಟ್ ನಿಂತ್ಕೊಳ್ಳಿ. ಹೀಗೆ ಹಿಡ್ಕೋಬೇಕು, ಹೀಗೆ ಹಿಡ್ಕೋಬೇಕು, ಹೀಗೆ ಹಿಡ್ಕೋಬೇಕು. ನೀರನ್ನು ಸ್ವಲ್ಪ ಬಿಡಿ, ಸ್ವಲ್ಪ ಬಿಡಿ ಅಷ್ಟೇ. ಬಿಟ್ಟು ಸ್ಟ್ರೈಟ್ ನಿಂತ್ಕೊಳ್ಳಿ. ಮೂಗ್ ನೋಡ್ಬೇಕು, ಸೇರಿಸ್ಕೊಳ್ಳಿ ಮೆಲ್ಲಗೆ. ಮುಂದಕ್ಕೆ ಬಗ್ಗಿ ನಿಮ್ಮ ಲೆಫ್ಟಿಗೆ ಟರ್ನ್ ಮಾಡಿ, ನಿಮ್ಮ ಲೆಫ್ಟಿಗೆ ಸ್ಲೋ ಆಗಿ ಅಷ್ಟೇ. ಬಂತಲ್ವಾ? ನಾನು ಇವ್ರನ್ನ ಮೂರು ದಿನ ಅಡ್ಮಿಟ್ ಮಾಡ್ಕೊಳ್ಳೋ ಟೈಮ್ ಇದೆಯಾ, ಜಾಗ ಇದೆಯಾ? ಅವ್ರು ಇರ್ತಾರ? ಇರಲ್ಲ. ಆಯ್ತಾ? ಈಗ ಎಡಗೈಗೆ ಮಾಡುವಾಗ ಎಡಗೈಗೆ ಈಗ ಎಡಗೈಲಿ ಇಟ್ಕೊಳ್ಳಿ, ಎಡಗೈಲಿ ಇಟ್ಕೊಳ್ಳಿ, ಸ್ಟ್ರೈಟ್ ನಿಂತ್ಕೊಳ್ಳಿ, ಎಡಗೈಲಿ ಇಟ್ಕೊಳ್ಳಿ, ಸ್ಟ್ರೈಟ್ ನಿಂತ್ಕೊಳ್ಳಿ, ಮೂಗ್ ನೋಡ್ರೆ ಸೇರಿಸ್ಕೊಳ್ಳಿ, ಮುಂದಕ್ಕೆ ಬಗ್ಗಿ ನಿಮ್ಮ ರೈಟಿಗೆ ಟರ್ನ್ ಮಾಡಿ. ಡಬ್ಬ ಇಟ್ಕೊಂಡ್ರೆ ಮೆಥಡ್ ಸರಿ ಇಲ್ವಲ್ಲ, ಅದಕ್ಕೆ ಏನ್ ಮಾಡೋಕ್ಕಾಗಲ್ಲ. ಹಾ, ಎಸ್, ಈಗ ತೆಗೀರಿ, ಉಸಿರು ತೆಗೀರಿ, ಗೊಣ್ಣೆ ತೆಗೀರಿ. ಒಳಗಡೆ ಒಳಗಡೆ ಏನೋ ಆಯ್ತದೆ, ಹೇಳ್ಬೇಕು ಅದೇನು ಅಂತ. ಜೋರಾಗಿ, ಇನ್ನೂ ಜೋರಾಗಿ, ಇನ್ನು. ಹ್ಮ್, ಏನಾಯ್ತಪ್ಪ? ಒಳಗಡೆ ಓಪನ್ ಆಯ್ತಾ? ಟಿಕ್ ಟಿಕ್ ಗಿಂಗ್ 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 ಗಿರಿ ಗಿರಿ ಎಲ್ಲ ಆಯ್ತಾ? ಹಾ, ಇಲ್ಲ ಅವ್ರು ಬರಲ್ಲ ಬಿಡಿ. ಈಗ ಅವರು ನಿಮ್ಮನ್ನ ತಳ್ಳಿದ್ದು, ಎಷ್ಟು ಹಣ ಇದೆ ಈಜ್ಕೊಂಡು ಬಂದ್ರೆ ನಾನು ಹೋಗ್ತೀನಿ ಅಂತ. ಕುತ್ಕೊಳ್ಳಿ ಈಗ ನೀವು.